Hi, uh, one more Python sum. Uh, find the first non-repeating character in the string. Simple ಆಗಿ ಹೇಳಬೇಕು ಅಂದರೆ ಒಂದು ಇನ್ಪುಟ್ ಕೊಡ್ತೇನೆ ಅಲ್ಲಿ. ಓಕೆ, ಈ ಇನ್ಪುಟಲ್ಲಿ A A B B C D D E ಅಂತ ಯಾವುದು ರಿಪೀಟ್ ಆಗಿಲ್ಲ. ಇಲ್ಲಿ ಎ ಅನ್ನೋದು ಮತ್ತೆ ರಿಪೀಟ್ ಆಗಿದೆ, ಬಿ ಅನ್ನೋದು ನೆಕ್ಸ್ಟ್ ರಿಪೀಟ್ ಆಗಿದೆ, ಸಿ ಅನ್ನೋದೆಲ್ಲೂ ಇಲ್ಲ, ಡಿ ಅನ್ನೋದು ರಿಪೀಟ್ ಆಗಿದೆ, ಇ ಅನ್ನೋದು ರಿಪೀಟ್ ಆಗಿದೆ. ಔಟ್ಪುಟ್ಟು ಯಾವುದು ರಿಪೀಟ್ ಆಗಿರಲ್ಲ ಅದು ಬೇಕು ಅಂತ ಹೇಳ್ತಿದ್ದಾರೆ Python ಕೋಡಲ್ಲಿ. ನಿಮಗೆ ಇನ್ನೊಂದು ಎಕ್ಸಾಂಪಲ್ ಕೊಡೋದಾದರೆ X X Y Y Z Z ಎಲ್ಲದೂ ರಿಪೀಟ್ ಆಗಿದೆ, ಅದಕ್ಕೋಸ್ಕರ they are null. So ಹೆಂಗೆ ಫೈಂಡ್ ಔಟ್ ಮಾಡೋದು ಇದನ್ನು ಹಾಗಾದ್ರೆ? ಇಲ್ಲಿ ಬಿಗ್ ಆಫ್ ಎನ್ನು ಅಂತ ಕಾನ್ಸೆಪ್ಟ್ ಬರುತ್ತೆ, ನಾನು ಇನ್ನೊಂದು ಸರಿ ಹೇಳ್ತೀನಿ ಬಿಗ್ ಆಫ್ ಎನ್ನು ಅಂದರೆ ಏನು ಅಂತ, ಅದನ್ನು ತೋರಿಸ್ತೀನಿ, difference between the normal solution ಮತ್ತು ಬಿಗ್ ಆಫ್ ಎನ್ ಸೊಲ್ಯೂಷನ್ ಏನು ಅಂತ. ಓಕೆ, ಫಸ್ಟು ಫಂಕ್ಷನ್ ಡಿಕ್ಲೇರ್ ಮಾಡ್ತೀನಿ. ನಿಮ್ಮ ಫಂಕ್ಷನ್ ಡಿಕ್ಲೇರ್ ಮಾಡೋ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ ಅಂದರೆ ನಿಮಗೆ first non R E P repeat ಅಂತ ಹಾಕ್ತೀನಿ. ಓಕೆ, ಇಲ್ಲಿ ನಾನೊಂದು ಸ್ಟ್ರಿಂಗ್ ಕಳಿಸ್ತೀನಿ, ಸೇಮ್ ಸ್ಟ್ರಿಂಗೇ ಕಳಿಸ್ತೀನಪ್ಪ. ಯಾವುದು A A B B some C C ಅನ್ನೋದಿದೆಯಲ್ಲ ಅದನ್ನೇ ಕಳಿಸ್ತೀನಿ. ಓಕೆ, ಈಗ ಇದು ಕಳಿಸಿದೆಯಾ, ಇಲ್ಲಿ ಎಲ್ಲಿ ಕಳಿಸ್ತಾ ಇದೆಯಾ, ಇಲ್ಲೊಂದು ಫಂಕ್ಷನ್ ಇದೆ ಅಂತ ಅಂದ್ಕೊಳ್ಳಿ. The same function it has to receive. ಈಗ ಅವನು ಬಾಲ್, ಸಿಂಪಲ್ ಆಗಿ ಹೇಳಬೇಕು ಅಂದರೆ ಇಲ್ಲಿಂದ ಒಬ್ಬ ಬಾಲ್ ಹಾಕ್ತಾ ಇದ್ದಾನೆ ಅಂದರೆ ಇಲ್ಲೊಬ್ಬ ರಿಸೀವ್ ಮಾಡೋಕ್ಕಿರಬೇಕು. ಅದು ರಿಸೀವ್ ನಾನು ಎಸ್ ಅಂತ ಕರಿತೀನಿ, ಎಸ್ ಅಂತಲೇ ಕರಿಬೇಕಾ, ಏನಾರ ಕರ್ಕೋಬೋದು ನೀವು. ಮತ್ತು ಒಂದು ಟ್ಯಾಬ್ ಸ್ಪೇಸ್, ನೀವು Python ಐಡಿಯಲ್ಲಿ ಮಾಡ್ಬೇಕಾದ್ರೆ ಆಟೋಮೆಟಿಕಲಿ ತಗೊಳುತ್ತೆ, ಬಟ್ ಇಲ್ಲಿ ಮ್ಯಾನ್ಯುವಲಿ ಮಾಡ್ತಾ ಇದ್ದೀನಿ ಅಷ್ಟೆ. ಇಲ್ಲಿ ಫ್ರೀಕ್ವೆನ್ಸಿ ಎಷ್ಟು ಸರಿ ರಿಪೀಟ್ ಆಗಿದೆ ಅಂತ ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ಒಂದು ಇನ್ಬಿಲ್ಟ್ ಫಂಕ್ಷನ್ನ ಯೂಸ್ ಮಾಡ್ತಾ ಇದ್ದೀನಿ, ಕೌಂಟರ್ ಅಂತ. ನಾವು ಇನ್ಬಿಲ್ಟ್ ಫಂಕ್ಷನ್ ಯೂಸ್ ಮಾಡಬೇಕು ಅಂದರೆ ಅದನ್ನು ಇಂಪೋರ್ಟ್ ಮಾಡ್ಕೋಬೇಕು. ಫ್ರಮ್ ಕಲೆಕ್ಷನ್ ಇಂಪೋರ್ಟ್ ಕೌಂಟರ್. ಹ್ಞೂ ಅದಕ್ಕೋಸ್ಕರ ನಾನು ಕೌಂಟರ್ ಜಸ್ಟ್ ಸಿಂಪಲ್ ಕೌಂಟ್ ಮಾಡುತ್ತಪ್ಪ ಅಷ್ಟೆ. ಏನಂತ ಕೌಂಟ್ ಮಾಡುತ್ತೆ, ಒಂದು for loop for variable in ಯಾವುದರಲ್ಲಿ, ಎಸ್ ಅಲ್ಲಿ, ಯಾಕೆಂದರೆ ಎಸ್ ಅಂತ ನಾನು ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. Next, if frequency of C H, frequency of C H is equals to equals to one ಇತ್ತು ಅಂದರೆ, frequency of C H is equals to is equals to one, return C H return ಮಾಡ್ತಾ ಇಲ್ಲ. ಇಲ್ಲ ಅದೇನಾರು ಆಗ್ತಾ ಇಲ್ಲ ಅಂದರೆ ಅದು ಲೂಪ್ ಹೊಡೆದು ಔಟ್ಪುಟ್ ಡೈರೆಕ್ಟಾಗಿ ರಿಟರ್ನ್ ಮಾಡ್ತಾ ಇದೆ.
ಅಥವಾ ಅದು ಆಗ್ತಾ ಇಲ್ಲ ಅಂದರೆ ರಿಟರ್ನ್ ನನ್ ಅಂತ ನನ್ ಅಂತ. ನಾನು ಇದನ್ನು ಎರಡು ರೀತಿ ಇನ್ನೊಂದು ಸರಿ ಇನ್ನೊಂದು ರೀತಿನೇ ಮಾಡಿ ತೋರಿಸ್ತೀನಿ. I don't know ಏನಕ್ಕೆ ಇಷ್ಟೊಂದು ಗ್ಯಾಪ್ ಬಿಟ್ಟಿದ್ದೀನಿ ಅಂತ. ಹಾಂ, ಇದಾಗುತ್ತೆ. ನಾನು ಇದನ್ನ ಪ್ರಿಂಟ್ ಮಾಡ್ತೀನಿ, ಏನು ರಿಸೀವ್ ಆಗುತ್ತೋ ಅದನ್ನು ನಾನು ಪ್ರಿಂಟ್ ಮಾಡ್ತೀನಿ. ಅಥವಾ ನೀವು ವೇರಿಯೇಬಲ್ಗಾದರೂ ಇಸ್ಕೊಂಡು ಪ್ರಿಂಟ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಾದರೂ ಪ್ರಿಂಟ್ ಮಾಡ್ಬೋದು. ಅರ್ಥ ಆಯ್ತು ಅಂತ ಕಾಣುತ್ತೆ. ಒಂದು ಜಸ್ಟ್ ಕೌಂಟರ್ ಮಾಡಿದ್ದೀನಿ ಅಷ್ಟೆ. ಈಗ ಇದನ್ನೇ ನಾನು ಬಿಗ್ ಆಫ್ ಎನ್ ಮಾಡೋದಿಲ್ಲ, ಸಿಂಪಲ್ ಇಂಡೆಕ್ಸ್ ಕೌಂಟ್ ಮಾಡ್ತೀನಿ. ಅಂದರೆ ಆಲ್ಮೋಸ್ಟ್ ಸೇಮ್ ಇರುತ್ತೆ. ನಾನು ತೋರಿಸ್ಬಿಡ್ತೀನಿ ಡಿಫ್ರೆನ್ಸು. ನಾನು I don't want to write it again, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನು ಅಂತ. ಆಲ್ಮೋಸ್ಟ್ ಸೇಮ್ ಇದೆ, ಬಟ್ ಇಲ್ಲಿ ನಾನು ಇಂಪೋರ್ಟ್ ಮಾಡ್ಕೊಳೋದಿಲ್ಲ ಇದನ್ನು. If ಕಂಡೀಷನಲ್ಲಿ ಫ್ರೀಕ್ವೆನ್ಸಿ ಆ್ಯಡ್ ಮಾಡಿದ್ನಲ್ಲ, ಅದರ ಬದಲು ಎಸ್ ಡಾಟ್ ಕೌಂಟ್ ಏನನ್ನ ಸಿ ಎಚ್ನ whether if it is equals to equals to one ಆದರೆ ರಿಟರ್ನ್ ಮಾಡು. ಅಂದರೆ ಏನಿದೆ ಎರಡಕ್ಕೂ ಡಿಫ್ರೆನ್ಸ್? ಇದು ಎರಡಕ್ಕೂ ಡಿಫ್ರೆನ್ಸ್ ಏನಂದರೆ ನೋಡೋಣ. ನೀವು ಜಸ್ಟ್ ಇದನ್ನು ಮಾಡ್ಕೊಂಡು ಹೇಳಿ. ಮೇಲುಗಡೆ ಒಂದು ಡಿಕ್ಲೇರ್ ಮಾಡಿದ್ದೀನಿ, ಕೆಳಗಡೆ ಒಂದು ಡಿಕ್ಲೇರ್ ಮಾಡಿದ್ದೀನಿ. ಸಿ, ಮೇಲುಗಡೆ ಕೌಂಟ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಕೌಂಟರ್ ಅಂತ ಡಿಕ್ಲೇರ್ ಮಾಡಿದ್ದೀವಲ್ಲ, ಅದು ಓನ್ಲಿ ಒನ್ಸ್, ಅಂದರೆ ಒಂದೇ ಸರಿ ಲೂಪ್ ಹೊಡೆಯುತ್ತೆ. ಅಂದರೆ ಪ್ರತಿ ಸರಿ ಬಂದು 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 ಹೋಗೋದಿಲ್ಲ. ಯಾಕೆಂದರೆ that is a inbuilt function. Character only once one single ಯೂನಿಟಲ್ಲಿ count ಮಾಡಕ್ಕೆ ಬಿಡುತ್ತೆ ಅದು. ಅದಕ್ಕೆ ಅದನ್ನು ಬಿಗ್ ಆಫ್ ಎನ್ ಅಂದರೆ ಟೈಮ್ ಕಾಂಪ್ಲೆಕ್ಸಿಟಿ ಬಹಳ ಕಡಿಮೆ ಇರುತ್ತೆ. Space we are not even caring. ನಾನು ಬೇಕಾದರೆ ನನ್ನ ಡೇಟಾ ಸ್ಟ್ರಕ್ಚರು, ಇವಾಗ ನಾನು ಕಲಿತಾ ಇದ್ದೀನಪ್ಪ ಡೇಟಾ ಸ್ಟ್ರಕ್ಚರ್, ನನಗೇನು ಗೊತ್ತಿಲ್ಲ, ಕಲಿತಾ ಇದ್ದೀನಿ. ನಾನು ಬೇಕಾದರೆ ಡೇಟಾ ಸ್ಟ್ರಕ್ಚರ್ ಸಮ್ಗಳು ಹೆಂಗೆ ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಡಾಟ್ ಕೌಂಟ್ ಅಂತ ಯೂಸ್ ಮಾಡಿದ್ನಲ್ಲ, ಇದು ಎವ್ರಿ ಟೈಮ್ ಲೂಪ್ ಹೊಡೆಯುತ್ತೆ. ಯಾಕೆಂದರೆ ಅದು which is not inbuilt function. ಇದು ನಾನು ಕೌಂಟ್ ಬರ್ತೇನೆ, ಪ್ರತಿ ಸರಿ ಬರುತ್ತೆ ಒಳಗೋಗುತ್ತೆ, ಪ್ರತಿ ಸರಿ ಬರುತ್ತೆ ಒಳಗೋಗುತ್ತೆ. ಬಟ್ ಇಲ್ಲಿ ನಾನು ಫ್ರೀಕ್ವೆನ್ಸಿ ಅಂತ ಡಿಕ್ಲೇರ್ ಮಾಡಿದ್ನಲ್ಲ ಕೌಂಟ್ರು, ಇದು ಒಂದೇ ಸರಿ ಫ್ರಮ್ ಸ್ಟಾರ್ಟಿಂಗ್ ಟು ಎಂಡ್ ಒಂದೇ ಸರಿ it will just count. ಯಾವ್ದಾದ್ರು ಒಂದಿತ್ತು ಅಂದರೆ ಕೌಂಟ್ ಮಾಡಿ ಹೇಳುತ್ತೆ. ಸಿ, ಸ್ವಲ್ಪ ಅರ್ಥ ಆಗೋದು ಕಷ್ಟ ಇದು. ಅಂದರೆ ಯಾವ್ದು ಇದ್ರಲ್ಲಿ ಫಾಸ್ಟು? ಸಿ, ಇದರಲ್ಲಿ ನಾನೇನೋ ಈ ಥರ ಟರ್ಮ್ ಕೊಟ್ಟಿದ್ದೀನಿ, ಫೈನ್, ನಮಗೆ ಎಕ್ಸಿಕ್ಯೂಷನ್ ಟೈಮು ಸೇಮ್ ಇರುತ್ತೆ. ಕನ್ಸಿಡರ್ ನಾವೇನಾದ್ರು ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿರ್ತೀವಿ ಅಂತ ಅಂದ್ಕೊಳ್ಳಿ, ಒಂದು ಇಪ್ಪತ್ತು ಲಕ್ಷ ಕ್ಯಾರೆಕ್ಟರ್ ಇರುತ್ತೆ, ಏನು ಮಾಡ್ತೀರ ಅವಾಗ? ಅವಾಗ ಕಷ್ಟ ಆಗುತ್ತೆ. ಇಪ್ಪತ್ತು ಲಕ್ಷಕ್ಕೆ ಒಂದೇ ಸರಿ ಲೂಪ್ ಹೊಡಿಬೇಕಲ್ಲ, ಸೊ ಅದಕ್ಕೋಸ್ಕರ ಇದು ಬಿಗ್ ಆಫ್ ಎನ್ ಕಾನ್ಸೆಪ್ಟನ್ನ ಬಂದಿರೋದು. Time complexity, it is not about space. ಈಗ ಸ್ಪೇಸ್ ಕಾಂಪ್ಲೆಕ್ಸಿಟಿ ಏನಿಲ್ಲ ಅಂದರೆ ನನಗೆ ಸ್ಟೋರ್ ಮಾಡೋದಕ್ಕೆ ಜಾಗ ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ, because storage is cheap, ಕಡಿಮೆ ಸಿಕ್ಬಿಡುತ್ತೆ. ಬಟ್ ಟೈಮ್ ಕಾಂಪ್ಲೆಕ್ಸಿಟಿನೇ ಮೇಲೆ. ಯಾ, that's all. ನಿಮ್ಗೆ ಅರ್ಥ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಟೈಮ್ ಕಾಂಪ್ಲೆಕ್ಸಿಟಿ ಅದೆಲ್ಲ. ಯಾ.